ಹಾಯ್ ಗೆಳೆಯರೇ, ನಾನು ಮದನ್. ನಾನು 21 ವರ್ಷದವನಾಗಿದ್ದು ನಾನು ಬೀದರ್ನಲ್ಲಿ ಇರುತ್ತೇನೆ. ನಾನು ಡಿಗ್ರಿ ಮುಗಿಸಿದ್ದು ಕೆಲ ದಿನಗಳ ಹಿಂದೆ ನಡೆದ ಒಂದು ಘಟನೆಯನ್ನು ನಿಮಗೆ ಹೇಳುತ್ತೇನೆ. ನಾನು ಡಿಗ್ರಿಯನ್ನು ಓದುತ್ತಿದ್ದಾಗಲೇ ಅದಾಗಲೇ ನನ್ನ ಸ್ನೇಹಿತೆ ಜೊತೆಗೆ ಆ ಕೆಲಸವನ್ನು ಮಾಡಿದ್ದೆ. ಆದರೆ ಡಿಗ್ರಿ ಮುಗಿದ ಬಳಿಕ ಮನೆಯಲ್ಲಿ ನನಗೆ ಒಬ್ಬನೇ ಇದ್ದು ಬೇಜಾರಾಗತೊಡಗಿತ್ತು. ಸುಮ್ಮನೆ ಪೇಪರ್ ಓದುವುದು, ಆ ಸಿನಿಮಾ ನೋಡುವುದು, ಆ ಕತೆಗಳನ್ನು ಓದುತ್ತಾ ಕೈಕೆಲಸವನ್ನು ಮನೆಯಲ್ಲಿಯೇ ಮಾಡುತ್ತಿದ್ದೆ. ಹೀಗೆ ದಿನಗಳು ಸಾಗುತ್ತಲೇ ಇದ್ದವು. ಒಂದು ದಿನ ನಾನು ಮನೆಯಲ್ಲಿ ಟಿವಿಯನ್ನು ನೋಡುತ್ತಾ ಕೂತಾಗ ಪಕ್ಕದ ಮನೆಯ ಸಂಗೀತ ನಮ್ಮ ಮನೆಗೆ ಬಂದಿದ್ದರು. ಅವರು ನನ್ನ ಹಡೆದವ್ವ ಜೊತೆಗೆ ಬಾಗಿಲ ಬಳಿ ನಿಂತು ಏನನ್ನೋ ಮಾತನಾಡುತ್ತಿದ್ದರು. ನಮ್ಮದು ಹಳೆ ಕಾಲದ ಹಳ್ಳಿ ಮನೆಯಾಗಿದ್ದರಿಂದ ನಾನು ಜಗಲಿಯ ಮೇಲೆ ಕೂತು ಟಿವಿ ನೋಡುತ್ತಾ ಇದ್ದೆ. ಹೀಗೆ ನೋಡುವಾಗ ಆಗಾಗ ನಾನು ಇವರನ್ನು ನೋಡ್ತಾ ಇದ್ದೆ. ನಿಜ ಹೇಳಬೇಕೆಂದರೆ ಅವರ ಅಂದವನ್ನು ನಾನು ಕಂಡು ಬೆರಗಾಗಿದ್ದೆ. ನಮ್ಮ ಹಳ್ಳಿಯಲ್ಲಿ ಅವರಂತೆ ಯಾರೂ ಇರಲಿಲ್ಲ. ಅವರು ನೋಡಲು ಸುಂದರವಾಗಿ ಇದ್ದರು. ಅವರ ಸೌಂದರ್ಯ ಬಹಳ ದಿವಸದಿಂದ ನನ್ನನ್ನು ಕಾಡುತ್ತಿತ್ತು. ಹೀಗೆ ಅವರು ಮನೆಯಲ್ಲಿ ಮಾತನಾಡುವಾಗ ಒರೆಗಣ್ಣಿನಿಂದ ನನ್ನ ಕಡೆಗೆ ನೋಡುತ್ತಾ ಮುಗುಳ್ನಕ್ಕು ಸುಮ್ಮನಾದರು. ನಾನು ಅವರನ್ನು ನೋಡುತ್ತಾ ಇದ್ದಾಗಲೇ ಅವರು ಅಲ್ಲಿಯೇ ಕೆಳಗೆ ಬಿದ್ದಿದ್ದ ಒಂದು ಕಡ್ಡಿಯನ್ನು ತೆಗೆದುಕೊಳ್ಳುವಾಗ ಬಾಗಿಲಿನಿಂದ ಹೆಚ್ಚು ಬೆಳಕು ಬರುತ್ತಿದ್ದ ಕಾರಣ ನನ್ನ ಕಣ್ಣಿಗೆ ಏನೂ ಕಾಣಲಿಲ್ಲ. ಇದು ಕೆಲ ದಿನಗಳವರೆಗೆ ನಡೆದೇ ಇತ್ತು. ಆದರೆ ನಾನು ಈ ಮೊದಲು ತಲೆಯನ್ನೇ ಕೆಡಿಸಿಕೊಂಡಿರಲಿಲ್ಲ. ಅದಷ್ಟೇ ಡಿಗ್ರಿ ಮುಗಿದ ಬಳಿಕ ಇದೆಲ್ಲದರತ್ತ ಮನೆಯತ್ತ ಗಮನಹರಿಸತೊಡಗಿದೆ. ಇನ್ನು ಅವರು ನಮ್ಮ ಮನೆಗೆ ಏನು ಕೆಲಸ ಇಲ್ಲ ಎಂದರೂ ಸಹಿತ ಮನೆಗೆ ಬಂದು ಮಾತಾಡುತ್ತಾ ಕೂತು ದೂರದಿಂದಲೇ ಆಗಾಗ ನನ್ನ ಕಡೆಗೆ ನೋಡುತ್ತಿದ್ದರು. ಮೊದಲಿಗೆ ನಾನು ಈ ಬಗ್ಗೆ ಸುಮ್ಮನಿದ್ದೆ. ಆದರೆ ಯಾರಿಗೆ ಹೀಗೆ ಮಾಡಿದರೆ ಸುಮ್ಮನೆ ಇರುತ್ತಾರೆ? ನಾನು ಕೂಡ ಅವರು ನಮ್ಮ ಮನೆಗೆ ಬಂದಾಗ ಎಂದು ಮಾಡುತ್ತಾರೆ ಎಂದು ಗಮನಿಸತೊಡಗಿದೆ. ಕೆಲವೊಮ್ಮೆ ಅವರು ಮಾತನಾಡುತ್ತಾ ನನ್ನ ನೋಡಿ ನಕ್ಕಾಗ ನನಗೂ ನಗು ಬರುತ್ತಿತ್ತು. ಆದರೆ ನಗುವಂತೆ ಇರಲಿಲ್ಲ. ಆಗ ನನ್ನ ಪರಿಸ್ಥಿತಿಯನ್ನು ಕಂಡು ಅವರು ಮತ್ತೆ ನಗುತ್ತಿದ್ದರು. ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತಾ ಹೋದವು. ಆದರೆ ಎಲ್ಲವೂ ಇಲ್ಲಿವರೆಗೆ ಮಾತ್ರ ಇತ್ತು. ನಾನು ಎಂದಿಗೂ ಅವರನ್ನು ನೇರವಾಗಿ ಮಾತನಾಡಿಸಿರಲಿಲ್ಲ. ಯಾವಾಗಾದರೂ ಒಮ್ಮೆ ಮಾತ್ರ ಮಾತುಕತೆ ನಡೆಯುತ್ತಿತ್ತು. ಇನ್ನು ಅವರಿಗೆ 32 ವರ್ಷ ಇದ್ದಿರಬಹುದು. ನಮ್ಮ ಮನೆಯ ಪಕ್ಕದಲ್ಲಿ ಇದ್ದು ಸುಮಾರು 1 ವರ್ಷ ಆಗಿತ್ತು. ಅವರ ಯಜಮಾನರು ಇಲ್ಲೇ ನಮ್ಮ ಊರಿನ ಪಕ್ಕದಲ್ಲೇ ಗೊಬ್ಬರ ಅಂಗಡಿಯೊಂದರಲ್ಲಿ ಕೆಲಸ ಮಾಡುತ್ತಾರೆ. ಹೀಗಾಗಿ ಯಾವಾಗಲೂ ಅವರು ಗೊಬ್ಬರ ಲೋಡ್ ಮಾಡಿಸುವುದು, ಇಳಿಸಲು ಹೋಗುವುದು, ಬೇರೆ ಊರಿಗೆ ಹೋಗುವುದು ನಡೆದೇ ಇತ್ತು. ಹೆಚ್ಚಾಗಿ ಮನೆಯಲ್ಲಿ ಇರುತ್ತಿರಲಿಲ್ಲ. ಹೀಗೆ ಇದ್ದಾಗಲೇ ನಾನು ಒಂದು ವಿಷಯದ ಬಗ್ಗೆ ಸ್ವಲ್ಪ ಯೋಚಿಸುತ್ತಿದ್ದೆ. ಅದೇನು ಎಂದರೆ, ಅವರು ಹೊರಗಡೆ ಅಂಗಡಿಗೆ ಹೋಗುವಾಗ, ಸಂತೆಗೆ ಹೋಗುವಾಗ, ದೇಗುಲಕ್ಕೆ ಹೋಗುವಾಗ ಯಾವಾಗಲೂ ಏನು ಕಾಣಿಸದ ಹಾಗೆ ಮೈತುಂಬ ಬಟ್ಟೆ ಹಾಕಿಕೊಂಡು ಹೋಗುತ್ತಾ ಇದ್ದರು. ಆದರೆ ನಮ್ಮ ಮನೆಗೆ ಮಾತ್ರ ಬರುವಾಗ ಯಾವಾಗಲೂ ಬೇರೆ ಬೇರೆ ಭಾಗ ಕಾಣುವ ರೀತಿ ಬಟ್ಟೆಯನ್ನು ಹಾಕಿಕೊಂಡು ಬರುತ್ತಾರೆ. ಇನ್ನು ಅವರು ನಮ್ಮ ಮನೆಗೆ ಬಂದಾಗ ಸುಮ್ಮನೆ ಇರುತ್ತಿರಲಿಲ್ಲ. ಏನಾದರೂ ಕೆಲಸ ಮಾಡುತ್ತಲೇ ಇದ್ದು ನನ್ನ ಮುಂದೆಯೇ ಓಡಾಡುತ್ತಿದ್ದರು.
ಎಂಬುದನ್ನು ನಾನು ಗಮನಿಸಿ ಈ ಬಗ್ಗೆಯೇ ಸ್ವಲ್ಪ ಯೋಚಿಸುತ್ತಾ ಇದ್ದೆ. ಹೀಗೆ ಅವರು ಮನೆಗೆ ಬಂದಾಗಲೆಲ್ಲ ನನಗೆ ಖುಷಿಯೋ ಖುಷಿ. ಅವರನ್ನು ನೋಡುವುದೇ ನನ್ನ ಸೌಭಾಗ್ಯವಾಗಿತ್ತು. ನಾನು ಕೂಡ ಸುಮ್ಮನೆ ನೋಡುತ್ತಾ ಇರುತ್ತಿದ್ದೆ. ನಾನು ಅವರನ್ನು ಗಮನಿಸುವುದು ಅವರಿಗೂ ಗೊತ್ತಿತ್ತು ಎನ್ನಿಸುತ್ತೆ. ಹೀಗೆ ಒಂದು ದಿನ ನಾನು ಟಿವಿ ನೋಡುತ್ತಾ ಜಗಲಿ ಕಟ್ಟೆ ಮೇಲೆ ಕೂತಿದ್ದೆ. ಅವರು ಕೆಳಗಡೆ ಜೋಳವನ್ನು ಸ್ವಚ್ಛ ಮಾಡುತ್ತಾ ನನ್ನ ಎದುರಿಗೆ ಕೂತಿದ್ದರು. ಹೀಗೆ ಸ್ವಚ್ಛ ಮಾಡುವಾಗ ಅವರು ತಮ್ಮ ಕಾಲನ್ನು ಉದ್ದ ಬಿಟ್ಟುಕೊಂಡು ಕೂತಿದ್ದರಿಂದ ಬಟ್ಟೆ ತುಸು ಮೇಲಕ್ಕೆ ಹೋಗಿತ್ತು. ನಾನು ಜಗುಲಿಯ ಮೇಲೆ ಕೂತು ಟಿವಿ ನೋಡುವುದರ ಜೊತೆಗೆ ಇವರನ್ನು ಮತ್ತು ಇವರ ಕೆಲಸವನ್ನು ಗಮನಿಸುತ್ತಾ ಇದ್ದೆ. ಆವಾಗ ನನ್ನ ಹಡೆದವ್ವನಿಗೆ ಈ ಬಗ್ಗೆ ಗೊತ್ತೇ ಇರಲಿಲ್ಲ. ಹೀಗೆ ಹಲವು ದಿನಗಳವರೆಗೆ ಮನೆಯಲ್ಲಿ ಬೇರೆ ಬೇರೆ ಘಟನೆಗಳು ನಡೆಯುತ್ತಲೇ ಇದ್ದವು. ನನ್ನ ಗಮನ ಇವರ ಮೇಲೆ ಇರುತ್ತಿತ್ತು. ಮತ್ತೊಂದು ದಿನ ಇವರು ಅದೇ ಸ್ಥಳದಲ್ಲಿ ಕೂತು ಜೋಳವನ್ನು ಸ್ವಚ್ಛ ಮಾಡುವಾಗ ಅದೇ ಸ್ಥಿತಿಯಲ್ಲಿ ಕೂತಿದ್ದರು. ಹೀಗೆ ಕೂತಾಗ ನಾನು ಅವರ ಕೆಲಸವನ್ನು ಗಮನಿಸುತ್ತಾ ಇದ್ದಾಗಲೇ ಅವರು ನನ್ನ ನೋಡುತ್ತಾ ಒಮ್ಮೆ ತನ್ನ ಕಾಲನ್ನು ನೋಡಿ ಸಣ್ಣಗೆ ಒಮ್ಮೆ ಕಣ್ಣು ಹೊಡೆದಾಗ ನನಗೆ ಒಮ್ಮೆಲೇ ಭಯವಾಗಿ ಕೂಡಲೇ ಟಿವಿ ಕಡೆಗೆ ನೋಡತೊಡಗಿದೆ. ನನಗೆ ಒಮ್ಮೆಲೇ ಸ್ವರ್ಗಕ್ಕೆ ಹೋಗಿ ಬಂದಂತಾಗಿ ಏನಾಗಿದೆ ಇವತ್ತು ಎಂದು ಮನಸ್ಸಿನಲ್ಲಿ ಎಂದುಕೊಳ್ಳುತ್ತಿದ್ದೆ. ಆದರೆ ಇಷ್ಟೆಲ್ಲಾ ಘಟನೆಗಳಿಂದ ಅವರ ಮುಖದಲ್ಲಿ ಅವರ ಕನಸು ಏನು ಎಂಬುದು ನನಗೆ ಗೊತ್ತಾಗಿತ್ತು. ಇನ್ನು ಹೊಲ, ಮನೆ, ಊರು ಅಂತ ಸುತ್ತಾಡುತ್ತಿದ್ದ ನನಗೆ ಏನು ಕೆಲಸ ಇರಲಿಲ್ಲ. ಸುಮ್ಮನೆ ತಿನ್ನುವುದು, ಕ್ರಿಕೆಟ್ ಆಡುವುದು, ಸ್ನೇಹಿತರ ಜೊತೆ ಸುತ್ತಾಟ ಇದೇ ಕೆಲಸವಾಗಿತ್ತು. ಒಂದು ದಿನವೂ ಎಲ್ಲಿಯೂ ದುಡಿಯಲು ಹೋಗಲೇ ಇಲ್ಲ. ಆದರೆ ಖರ್ಚಿಗೆ ಮಾತ್ರ ಮನೆಯಲ್ಲಿ ಹಣವನ್ನು ಪಡೆದು ಆಗಾಗ ಪಾರ್ಟಿಯನ್ನು ಮಾಡುತ್ತಿದ್ದೆವು. ಆದರೆ ಮನೆಗೆ ಬಂದಾಗ ನನಗೆ ಬೇರೆ ಖುಷಿಯೇ ಇರುತ್ತಿತ್ತು. ಹೀಗೆ ಇದ್ದಾಗಲೇ ಒಂದು ದಿನ ಇವರು ನನ್ನ ಹಡೆದವ್ವನಿಗೆ ಮನೆಯ ಅಟ್ಟದ ಮೇಲೆ ಸ್ವಲ್ಪ ಸಾಮಾನು ಎತ್ತಿ ಇಡಬೇಕು, ಸ್ವಲ್ಪ ಮದನ್ಗೆ ಹೇಳಿ ನನಗೆ ಸಹಾಯ ಮಾಡಲು ಹೇಳಿ ಎಂದು ನನ್ನ ಕಡೆಗೆ ನೋಡುತ್ತಾ ಅವರ ಮನೆಗೆ ಹೋದರು. ಆಗ ನಾನು ಸುಮ್ಮನೆ ಟಿವಿ ನೋಡುತ್ತಾ ಕೂತಿದ್ದೆ. ಆಗ ಹಡೆದವ್ವ ಬಂದು ಪಕ್ಕದ ಮನೆಯವರು ನಿನ್ನನ್ನು ಸ್ವಲ್ಪ ಅವರ ಮನೆಗೆ ಕಳಿಸಿ ಕೊಡುವಂತೆ ಹೇಳಿದ್ದಾರೆ, ಏನೋ ಕೆಲಸ ಇದೆಯಂತೆ ಎಂದು ಹೇಳಿದಾಗ ನಾನು ಇವಾಗ ಸಾಯಂಕಾಲ ಕ್ರಿಕೆಟ್ ಆಡೋಕೆ ಹೋಗಬೇಕು, ಲೇಟಾದ್ರೆ ಕಷ್ಟ ಎಂದು ಸಿಟ್ಟಿನಿಂದ ಹೇಳಿದೆ. ಆಗ ಪರವಾಗಿಲ್ಲ ಹೋಗು, ಇವತ್ತೊಂದು ದಿನ ಕ್ರಿಕೆಟ್ ಆಡೋಕೆ ಲೇಟಾದ್ರೆ ಏನು ತೊಂದರೆ ಇಲ್ಲ, ಅವರಿಗೆ ಸಹಾಯ ಮಾಡು, ಅವರಿಗೂ ಯಾರು ಅಷ್ಟೊಂದು ಪರಿಚಯ ಇಲ್ಲ ಎಂದು ಹೇಳಿದಾಗ ನಾನು ಸರಿ ಅಂತ ಹೇಳಿದೆ. ನಾನು ಸಾಯಂಕಾಲ ಯಾವಾಗ ಆಗುತ್ತೆ ಎಂದು ಕಾಯುತ್ತಾ ಇದ್ದೆ. ಅವತ್ತು ಯಾಕೋ ಜಾಸ್ತಿ ಊಟ ಮಾಡೋಕೆ ಕೂಡ ಆಗಲಿಲ್ಲ. ಸ್ವಲ್ಪ ಊಟ ಮಾಡಿ ಮತ್ತೆ ಟಿವಿ ನೋಡುತ್ತಾ ಕೂತಿದ್ದೆ. ಆದರೆ ಹೀಗೆ ನೋಡುವಾಗ ಬೇರೆಲ್ಲ ವಿಚಾರಗಳು ಬರುತ್ತಿದ್ದವು. ಕೊನೆಗೆ ಇದೆಲ್ಲ ಬೇಡವೇ ಬೇಡ ಅಂತ ಸುಮ್ಮನೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಸಾಯಂಕಾಲ ಆಗಿದ್ದೆ ತಡ ಅವರ ಮನೆಗೆ ಹೋದೆ.
ಬಾಗಿಲು ತೆರೆದಿದ್ದರೂ ಸಹಿತ ಅವರು ಕಾಣಲಿಲ್ಲ. ಸೀದಾ ನೇರವಾಗಿ ಒಳಗೆ ಹೋದೆ. ಅವರದ್ದು ಹಳೆಯ ಕಾಲದ ಮನೆ ಅಲ್ವಾ, ಸ್ವಲ್ಪ ಕತ್ತಲು ಇತ್ತು. ಒಳಗೆ ಯಾವುದೇ ಲೈಟ್ ಇರಲಿಲ್ಲ. ಆದರೆ ಅವರು ಹಿತ್ತಲಿನಲ್ಲಿ ಪಾತ್ರೆಯನ್ನು ತೊಳೆಯುತ್ತಿದ್ದರು. ಆಗ ನಾನು ದೂರದಿಂದಲೇ ಅವರನ್ನು ಗಮನಿಸುತ್ತಾ ಇದ್ದೆ. ಆಗ ಅವರು ನನ್ನ ನೋಡಿ ಯಾವಾಗ ಬಂದೆ ಎಂದು ಕೇಳಿದರು. ನಾನು ಇವಾಗ ಎಂದಾಗ ಅಲ್ಲಿ ಯಾಕೆ ನಿಂತಿದ್ದೀಯಾ ಎನ್ನುತ್ತಾ ಪಾತ್ರೆ ಬುಟ್ಟಿಯನ್ನು ಎತ್ತಿಕೊಂಡು ಮನೆಯ ಒಳಗೆ ಬಂದರು. ಆದರೆ ನಾನು ಮಾತ್ರ ಗಾಬರಿಯಾಗಿದ್ದೆ. ಹೀಗೆ ಪಾತ್ರೆ ಬುಟ್ಟಿಯನ್ನು ಎತ್ತುವಾಗ ಹಿತ್ತಲಿನಲ್ಲಿಯೇ ಅವತ್ತು ನನಗೆ ಪೂರ್ತಿ ಸೌಂದರ್ಯ ದರ್ಶವಾಗಿತ್ತು. ಸಾಯಂಕಾಲ ಹೊತ್ತಿನಲ್ಲಿ, ಅದು ಸೂರ್ಯಾಸ್ತ ಹೊತ್ತಿನಲ್ಲಿ ನೋಡಿದ್ದು ಇವತ್ತಿಗೂ ನೆನಪಿದೆ. ಆಮೇಲೆ ಅವರು ಒಳಗೆ ಬಂದು ಕುತ್ಕೋ, ಟೀ ಮಾಡಿಕೊಡ್ತೀನಿ ಅಂತ ಹೇಳಿ ಅಡುಗೆ ಮನೆಗೆ ಹೋದರು. ಆಗ ನಾನು ಅವರ ಹಿಂದೆ ಹೋದೆ. ಅವರು ಸುಮ್ಮನೆ ಟೀ ಮಾಡುತ್ತಾ ಅಲ್ಲಿಯೇ ನಿಂತಿದ್ದರು. ನಾನು ಅವರನ್ನು ನೋಡುತ್ತಾ ಇದ್ದಾಗ ಇನ್ನೂ ತಡ ಮಾಡಬಾರದು ಅಂತ ಅಂದುಕೊಳ್ಳುತ್ತಾ ಇದ್ದೆ. ಆಗ ಅವರು ನನ್ನನ್ನು ನೋಡುತ್ತಾ ಹತ್ತುತ್ತೀಯಾ ಎಂದು ಕೇಳಿದ ಕೂಡಲೇ ನನಗೆ ಗಾಬರಿ ಎನ್ನಿಸಿತು. ಆಮೇಲೆ ಅವರು ನಗುತ್ತಾ ಮೇಲೆ ಕೆಲವು ಗೊಬ್ಬರ ಚೀಲಗಳನ್ನು ಅಟ್ಟದ ಮೇಲೆ ಇಡಬೇಕು, ಅದಕ್ಕೆ ಮೇಲೆ ಹತ್ತುತ್ತೀಯಾ ಎಂದು ಕೇಳಿದೆ ಎಂದು ಹೇಳಿದರು. ಆದರೆ ನಾನು ಅವರ ಮಾತನ್ನು ಅರ್ಥ ಮಾಡಿಕೊಳ್ಳದಿರುವಷ್ಟು ದಡ್ಡನಾಗಿ ಇರಲಿಲ್ಲ. ಆಗ ನಾನು ಸರಿ, ನಾನು ಆವಾಗಿನಿಂದ ಹತ್ತಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಬೇಗ ಕೊಡಿ, ಎಷ್ಟು ಅಂತ ಕಾಯಬೇಕು ಅಂತ ಕೇಳಿದಾಗ ಅವರು ಬೇರೆ ಎಲ್ಲಿ ಹತ್ತೋಕೆ ವಿಚಾರ ಮಾಡ್ತಾ ಇದ್ದೀಯಾ ನಗುತ್ತಾ ಕೇಳಿದಾಗ ನನಗೆ ತಲೆ ಕೆಟ್ಟ ಹಾಗೆ ಎನ್ನಿಸಿತು. ಕೂಡಲೇ ಅಡುಗೆ ಮನೆಯಲ್ಲಿಯೇ ಮೇಲೆರಗಿ ಆ ಕೆಲಸ ಮಾಡಿದಾಗ ಅವರು ನನಗೆ ಸಹಾಯ ಮಾಡಿದರು. ಹಾಗೆ ಅವರು ತನಗೆ ಬೇಕಾದ ಕೆಲಸವನ್ನೆಲ್ಲ ಮಾಡಿಸಿಕೊಂಡು ಅಲ್ಲಿಯೇ ಕುಡಿಯಲು ಚಹಾ ಕೊಟ್ಟರು. ಅದಾದ ಮೇಲೆ ನಾನು ಹೊರಗೆ ಬಂದು ಸ್ವಲ್ಪ ಹೊತ್ತು ಅವರ ಮನೆಯಲ್ಲಿ ಕುಳಿತುಕೊಂಡೆ. ಅವರಿಗೆ ನಾನು ಮಾಡಿದ ಸಹಾಯದಿಂದ ಖುಷಿಯಾಗಿತ್ತು. ಹೊರಗೆ ಬಂದ ಮೇಲೆ ಅವರು ನಿನಗೆ ಖರ್ಚಿಗೆ ಏನಾದರೂ ದುಡ್ಡು ಬೇಕಿದ್ದರೆ ಹೇಳು ಎಂದು ಕೇಳಿದರು. ಆಗ ನಾನು ಈ ಕೆಲಸಕ್ಕೆಲ್ಲ ನಾನು ದುಡ್ಡು ತಗೊಳ್ಳಲ್ಲ ಎಂದು ಹೇಳಿದಾಗ ಅವರು ಸರಿ, ಮತ್ತೆ ಬೇಕಾದರೆ ಕೇಳು, ಹಣ ಕೊಡ್ತೀನಿ ಎಂದು ಹೇಳಿದರು. ಇದಾದ ಮೇಲೆ ಅವರ ಯಜಮಾನರಿಗೆ ಬೇರೆ ಊರಿಗೆ ವರ್ಗಾವಣೆ ಆದ ಕಾರಣ 2 ವರ್ಷ ಬಳಿಕ ಅವರು ಅಲ್ಲಿಂದ ಬೇರೆ ಊರಿಗೆ ಹೋದರು. ಇವಾಗ ನಾನು ಮತ್ತೆ ಊರಲ್ಲಿ ಸ್ನೇಹಿತರ ಜೊತೆಗೆ ಅಲೆದಾಡುತ್ತಾ ಕ್ರಿಕೆಟ್ ಆಡುತ್ತಾ ಕಾಲಹರಣ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.